ಎಲ್ಲ ನನ್ನ ವಿದ್ಯಾರ್ಥಿಗಳಿಗೆ ಶರಣು ಶರಣಾರ್ಥಿ. ಎಂಟನೇ ತರಗತಿಯ ಒಂದು ಪದ್ಯವನ್ನು ನಾವು ನೋಡೋಣ. ಹನ್ನೆರಡನೇ ಶತಮಾನದ ಮಹತ್ವ ಬರ್ತಕ್ಕಂಥದ್ದು ಅಲ್ಲಿನ ವಚನಕಾರರಿಂದ ಹಾಗೂ ಅವರು ಸಾಹಿತ್ಯಕ್ಕೆ ಕೊಟ್ಟಿರ್ತಕ್ಕಂಥ ಮಹತ್ವವಾದ ಕೊಡುಗೆಯಿಂದ ಅಂತ ನಾವು ಹೇಳ್ಬೋದು. ಸಾಹಿತ್ಯದಲ್ಲಿ ಒಂದು ವಿಶಿಷ್ಟವಾದ ಪ್ರಕಾರವನ್ನು ಅವರು ರೂಪಿಸ್ತಾರೆ, ಅದು ವಚನ ಸಾಹಿತ್ಯ ಅಂತಕ್ಕಂಥದ್ದು. ಸರ್ವ ಜನಾಂಗದ ಸಮಾನತೆಯನ್ನು ರೂಪಿಸಿರ್ತಕ್ಕಂಥ ಮೊಟ್ಟ ಮೊದಲ ಸಾಹಿತ್ಯ ಅಂದರೆ ವಚನ ಸಾಹಿತ್ಯ ಅಂತ ಹೇಳ್ಬೋದು. ಜನಸಾಮಾನ್ಯರ ವಾಣಿಯನ್ನು ದೇವವಾಣಿಯನ್ನಾಗಿರ್ತಕ್ಕ ಮಾಡಿರ್ತಕ್ಕಂಥ ಕೀರ್ತಿ ಯಾರಿಗೆ ಸಲ್ಲುತ್ತೆ ಅಂತಂದರೆ ವಚನಕಾರರಿಗೆ ಸ ಸಲ್ಲುತ್ತೆ. ವಿಶ್ವ ಸಾಹಿತ್ಯದಲ್ಲಿ ನಮ್ಮದು ಒಂದು ಸಾಹಿತ್ಯ ಇದೆ, ಕನ್ನಡದಲ್ಲಿ ಒಂದು ಸಾಹಿತ್ಯ ಇದೆ ಅಂತಂದರೆ ಅದು ತನ್ನ ಸ್ವಂತಿಕೆ, ಕನ್ನಡದ ಅಸ್ಮಿತೆ ಅಂತೇಳಿ ನಾವು ವಚನ ಸಾಹಿತ್ಯವನ್ನು ಹೇಳ್ಬೋದು. ವಚನ ಸಾಹಿತ್ಯದ ನಾಲ್ಕು ವಚನಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ವಚನಾಮೃತ ಅನ್ನುವ ಪದ್ಯದಲ್ಲಿ. ಮಕ್ಕಳೇ, ಅಲ್ಲಮ ಪ್ರಭುವಿನ ವಚನ, ಆಯ್ದಕ್ಕಿ ಮಾರಯ್ಯನ ವಚನ, ಅಮುಗೆ ರಾಯಮ್ಮ ಮತ್ತು ಶಿವಶರಣೆ ಲಿಂಗಮ್ಮ. ಈ ವಚನಕಾರರ ವಚನಗಳನ್ನು ನಾವಿಂದು ನೋಡೋಣ. ಮೊದಲು ನಾನು ವಚನಗಳನ್ನ ಹೇಳ್ತೇನೆ, ನಂತರ ವಚನಗಳನ್ನು ಅರ್ಥೈಸಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅಲ್ಲಮ ಪ್ರಭುವಿನ ಒಂದು ವಚನ: ಕೃತಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬೈದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ದ್ವಾಪರ ಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಜಂಕಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ವಂದಿಸು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ಗುಹೇಶ್ವರ, ನಿಮ್ಮ ಕಾಲದ ಕಟ್ಟಳೆಯ ಕಲಿತನಕ್ಕೆ ನಾ ಬೆರಗಾದೆನು. ಗುಹೇಶ್ವರ ಅನ್ನುವುದು ಯಾರ ಅಂಕಿತ ಅಂದರೆ ಅಲ್ಲಮ ಪ್ರಭುಗಳ ಅಂಕಿತ. ಅಲ್ಲಮ ಪ್ರಭುಗಳ ಬಗ್ಗೆ ತಮಗೆಲ್ಲ ಗೊತ್ತಿದೆ ಮಕ್ಕಳೇ. ಹನ್ನೆರಡನೇ ಶತಮಾನದಲ್ಲಿ ಸ್ಥಾಪಿತವಾಗಿರ್ತಕ್ಕಂತಹ ಅನುಭವ ಮಂಟಪದ ಅಧ್ಯಕ್ಷರು ಯಾರಾಗಿದ್ದರು ಅಂದರೆ ಅಲ್ಲಮ ಪ್ರಭುಗಳು ಆಗಿದ್ದರು. ಅಲ್ಲಮ ಪ್ರಭುಗಳು ಎಲ್ಲ ಶಿವಶರಣರನ್ನ ಮುನ್ನಡೆಸ್ತಕ್ಕಂಥ, ಅವರಿಗೆ ಮಾರ್ಗಗಳನ್ನು ಸೂಚಿಸ್ತಕ್ಕಂತಹ, ಸಲಹೆ ಸೂಚನೆಗಳನ್ನ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಅಲ್ಲಮ ಪ್ರಭುಗಳು. ಅವರ ವಚನದ ನಂತರ ಆಯ್ದಕ್ಕಿ ಮಾರಯ್ಯನ ಒಂದು ವಚನವನ್ನು ನಾವು ನೋಡೋಣ. ಈ ವಚನ ಕಾಯಕದ ಮಹತ್ವವನ್ನು ಸಾರ್ತಕ್ಕಂಥ ಒಂದು ವಚನ. ಕಾಯಕದಲ್ಲಿ ನಿರತನಾಡೆ ಗುರು ದರ್ಶನವಾದಡೂ ಮರೆಯಬೇಕು, ಲಿಂಗ ಪೂಜೆಯಾದಡೂ ಮರೆಯಬೇಕು, ಜಂಗಮ ಮುಂದೆ ನಿಂದಿದ್ದಡೂ ಹಂಗ ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದಡು ಕಾಯಕದೊಳಗು. ಆಯ್ದಕ್ಕಿ ಮಾರಯ್ಯ ಆಯ್ದಕ್ಕಿ ಮಾರಯ್ಯ ಹಾಗೂ ಆಯ್ದಕ್ಕಿ ಲಕ್ಕಮ್ಮ ಇಬ್ಬರೂ ಕೂಡ ತುಂಬ ಮಹತ್ವವಾಗಿರ್ತಕ್ಕಂತಹ ಶಿವಶರಣರು ಅಂತ ನಾವು ಹೇಳ್ಬೋದು. ಇಬ್ಬರು ದಂಪತಿಗಳು ಹನ್ನೆರಡನೇ ಶತಮಾನದಲ್ಲಿ ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ತಕ್ಕಂತಹ ದಂಪತಿಗಳು, ಆದರ್ಶವಾಗಿ ಬದುಕಿ ಬಾಳಿರ್ತಕ್ಕಂತಹ ದಂಪತಿಗಳು ಅಂತ ಹೇಳ್ಬೋದು. ಆಯ್ದಕ್ಕಿ ಮಾರಯ್ಯ ಮತ್ತು ಆಯ್ದಕ್ಕಿ ಲಕ್ಕಮ್ಮ. ಇವರ ಒಂದು ಕಾಯಕದಲ್ಲಿ ನಿರತನಾದಡೆ ಅನ್ನುವ ಆ ಕಾಯಕದ ಮಹತ್ವದ ಒಂದು ವಚನವನ್ನು ನೋಡಿದ ಬಳಿಕ ನಾವೀಗ ಇನ್ನೊಂದು ವಚನವನ್ನು ನೋಡೋಣ. ಅಮುಗೆ ರಾಯಮ್ಮನ ವಚನ. ಅಂದರೆ ಎಲ್ಲರ ಇತಿಮಿತಿಗಳನ್ನು ಅರಿತಿರಬೇಕು ಅನ್ನುವುದರ ಕುರಿತು ಇರ್ತಕ್ಕಂಥ ವಚನ. ಯಾರ್ಯಾರ ಇತಿ ಮತ್ತು ಯಾರ್ಯಾರ ಮಿತಿಗಳನ್ನು ಎಷ್ಟಿರ್ತವೆ ಅದನ್ನು ಅರಿತು ಬಾಳಬೇಕು ಅನ್ನುವುದು ಈ ವಚನದ ಸಾರವಾಗಿದೆ. ವಚನವನ್ನು ನೋಡೋಣ ಮಕ್ಕಳೇ. ಕಾಗೆ ಮರಿ ಕೋಗಿಲೆಯಾಗಬಲ್ಲುದೇ, ಆಡಿನ ಮರಿ ಆನೆಯಾಗಬಲ್ಲುದೇ, ಸೀಳು ನಾಯಿ ಸಿಂಹದ ಮರಿಯಾಗಬಲ್ಲುದೇ, ಅರಿವು ಆಚಾರ ಸಮ್ಯಜ್ಞಾನವರಿಯದೆ ನಾಮವ ಹೊತ್ತುಕೊಂಡು ತಿರುಗುವ ಗಾವಿಲರ ಮುಖವ ನೋಡಲಾಗದು ಅಮುಗೇಶ್ವರ. ಅಮುಗೆ ರಾಯಮ್ಮ. ವಚನಕಾರ್ತಿಯರಲ್ಲಿ ಮತ್ತೊಬ್ಬ ಪ್ರಮುಖ ವಚನಕಾರ್ತಿ ಅಂದರೆ ಅಮುಗೆ ರಾಯಮ್ಮ ಅಂತ ಹೇಳ್ತೀವಿ. ಅಮುಗೆ ರಾಯಮ್ಮನ ಒಂದು ವಚನ ಕಾಗೆ ಮರಿ ಕೋಗಿಲೆಯಾಗಬಲ್ಲದೆ. ಇನ್ನೊಂದು ವಚನ ಶಿವಶರಣೆ ಲಿಂಗಮ್ಮನ ಒಂದು ವಚನ. ಮನವ ಗೆದ್ದಿಹನೆಂದು ತನುವ ಕರಗಿಸಿ ಕಾಯವ ಮರುಗಿಸಿ ನಿದ್ರೆಯ ಕೆಡಿಸಿ ವಿದ್ಯೆಯ ಕಲ್ತಿಹನೆಂಬ ಬುದ್ಧಿಹೀನರಿರ ನೀವು ಕೇಳಿರೋ. ನಮ್ಮ ಶರಣರು ಮನವನೆಂತು ಗೆದ್ದಿಹರೆಂದಡೆ ಕಾಮ ಕ್ರೋಧವ ನೀಗಿ ಲೋಭ ಮೋಹ ಮದ ಮತ್ಸರವ ಛೇದಿಸಿ ಆಸೆ ರೋಷವಳಿದು ಜಗದ ಪಾಶವ ಬಿಟ್ಟು ಆ ಮರುಗಿಸುವ ಕಾಯವನ್ನೇ ಪ್ರಸಾದ ಕಾಯವ ಮಾಡಿ ಸಲುಹಿದರು. ಕೆಡಿಸುವ ನಿದ್ರೆಯನ್ನೇ ಯೋಗ ಸಮಾಧಿಯ ಮಾಡಿ ಸುಖವ ನೀಡಿಸಿ ಜಗವನೇ ಗೆದ್ದ ಶರಣರ ಬುದ್ಧಿಹೀನರೆತ್ತಬಲ್ಲರೋ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ. ಶಿವಶರಣೆ ಲಿಂಗಮ್ಮನ ಒಂದು ಪ್ರಮುಖವಾಗಿರ್ತಕ್ಕಂಥ ವಚನ. ಈಕೆಯ ಅಂಕಿತ ಬಂದ್ಬಿಟ್ಟು ಚನ್ನಬಸವಣ್ಣ ಎನ್ನುವುದು. ಪ್ರಮುಖವಾಗಿ ನಾಲ್ಕು ವಚನಕಾರರ ವಚನಗಳನ್ನು ನೋಡಿದ್ವಿ ಮಕ್ಕಳೇ. ಅಲ್ಲಮ ಪ್ರಭು, ಆಯ್ದಕ್ಕಿ ಮಾರಯ್ಯ, ಅಮುಗೆ ರಾಯಮ್ಮ, ಶಿವಶರಣೆ ಲಿಂಗಮ್ಮ. ಈ ವಚನಗಳನ್ನು ಪದೇ ಪದೇ ನಾವು ಹೇಳ್ತಾ ಇರೋದ್ರಿಂದ, ಅವುಗಳನ್ನು ಕಲಿಯೋದ್ರಿಂದ, ಅವುಗಳ ಭಾವ, ಅವುಗಳ ಸಾರ ಮತ್ತು ಅವುಗಳ ಒಳ ಅರ್ಥವನ್ನು ತಿಳಿಯೋದ್ರಿಂದ ನಮ್ಮ ಬದುಕಿಗೆ ಸಾಕಷ್ಟು ಉಪಯೋಗ ಇದೆ ಅನ್ನೋದನ್ನು ಹೇಳ್ತಾ ಮುಂದಿನ ತರಗತಿಯಲ್ಲಿ ನಾವು ಈ ವಚನದ ಅರ್ಥವನ್ನು ನೋಡಲಿಕ್ಕೆ ಪ್ರಯತ್ನ ಮಾಡೋಣ. ಅವಕಾಶಕ್ಕಾಗಿ ಧನ್ಯವಾದಗಳು.